ನಮಸ್ಕಾರ ರೈತ ಬಾಂಧವರಿಗೆ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ದ್ರಾಕ್ಷಿ ತೋಟಗಳೊಳಗೆ ಎಲೆಗಳ ಹಳದಿ ಆಗುವಿಕೆ ಮತ್ತು ಪ್ಲಾಟ್ ಸ್ಟ್ರೆಸ್ ಒಳಗೆ ಇರೋ ರೀತಿ ಕಂಡು ಬರತೈತಿ. ಈ ರೀತಿ ಆಗತಕ್ಕ ಕಾರಣಗಳೇನೇನಪ್ಪ ಮತ್ತು ಉಪಯೋಜನೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಈ ರೀತಿ ಆಗಲು ಕಾರಣಗಳು ಏನೇನಪ್ಪ ಅಂತಂದ್ರೆ, ಬೇರುಗಳ ಕಾರ್ಯಕ್ಷಮತೆ ಸರಿಯಾಗಿ ಇರದೇ ಇರುವ ಕಾರಣದಿಂದ ಮತ್ತು ಜಾಸ್ತಿ ಮೋಡ ಕವಿದ ವಾತಾವರಣ ಇರುವುದರಿಂದ ಸರಿಯಾದ ಸೂರ್ಯಪ್ರಕಾಶ ಇರದೇ ಇರುವ ಕಾರಣದಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಸರಿಯಾಗಿ ಆಗುವುದಿಲ್ಲ ಎಲೆಗಳೊಳಗೆ. ಮತ್ತು ನಿಮ್ಮ ಪ್ಲಾಟ್ ಒಳಗೆ ಮ್ಯಾಗ್ನೀಷಿಯಂ ಮತ್ತು ಫೆರಸ್ ಕೊರತೆಯಿಂದ ಕೂಡ ಈ ಎಲೆಗಳು ಈ ರೀತಿ ಡಲ್ ಹೊಡೆದ ರೀತಿ ಅಥವಾ ಹಳದಿ ಆಗಕ್ಕೆ ಕಾರಣಗಳಾಗ್ತೈತಿ. ಇವಾಗ ನಾವು ಉಪಯೋಜನೆ ಏನು ಮಾಡಬೇಕು, ಸಿಂಪರಣೆ ಮುಖಾಂತರ ಏನೇನು ನೀಡಬೇಕಪ್ಪ ಅಂತಂದ್ರೆ, ನೀವು ಸಿಂಪರಣೆ ಮುಖಾಂತರ ನೀರು ಎರಡು ನೂರು ಲೀಟರ್ ಕಾಂಬಿ ಎರಡು ನೂರು ಗ್ರಾಮ್ ಪ್ಲಸ್ ಅಲ್ಗಮೆಟ್ ಐದುನೂರು ಎಮ್ ಎಲ್ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ನಿಮಗೆ ಪ್ಲಾಟ್ ಹೆಲ್ದಿ ಆಗಕ್ಕೆ ಅನುಕೂಲ ಆಗ್ತೈತಿ. ಇದಾದಮೇಲೆ ಡ್ರಿಪ್ ಮುಖಾಂತರ ಯೂರಿಯಾ ಎಂಟು ಕೆ ಜಿ ಪ್ಲಸ್ ಅಲ್ಟ್ರಾಸ್ಪೀಡ್ ಎರಡು ಲೀಟ್ರ್ ಎಕರೆಗೆ ನೀವು ನೀಡ್ಬೋದು. ಇದಾದ ನಂತರ ನೀವೇನು ಮಾಡಿರಿ, ಡ್ರಿಪ್ ಮುಖಾಂತರ ಎಡ್ಡಾ ಫೆರಸ್ ಎರಡು ಕೆ ಜಿ ಎಕರೆಗೆ ನೀವು ನೀಡ್ಬೋದು. ಇದರಿಂದ ನಿಮಗೆ ನಿಮ್ಮ ಪ್ಲಾಟ್ ಒಳಗೆ ಎಲೆ ಹಳದಿ ಆಗಿದ್ದು ಮತ್ತು ಪ್ಲಾಟ್ ಸ್ಟ್ರೆಸ್ ಒಳಗಿದ್ದಿದ್ದು ನಿಯಂತ್ರಣ ಆಗಕ್ಕೆ ಅನುಕೂಲ ಆಗ್ತೈತಿ. ಈ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.